ಹಾಯ್ ಹಲೋ, ನಾನು ನಿಮ್ಮ Surya in Vlogs in kannadiga ಮಾತಾಡ್ತಾ ಇರೋದು. ಇವತ್ತೇನಂದರೆ ಕಲ್ಪುರ್ಕೆ ಲೇಬರ್ ಕರ್ಕೊಬರಕ್ಕೆ ಹೋಗ್ತೀನಿ, ಹೋಗೋದ. ಲೇಬರೆಲ್ಲ ಕರ್ಕೊಬಂದು ಬಿಟ್ಟಾಯ್ತು ಜಮೀನ್ ಹತ್ರ. ನಾನು ಬೇರೆ ಬಟ್ಟೆ ಹಾಕೊಂಡು ಕ್ರೇಟ್ ತಗೊಂಡು ಮೇಲ್ಗಡೆ ಹೋಗ್ತಾ ಇದ್ದೀನಿ. ಟೊಮೆಟೊ ಹಣ್ಣು ಕುಯ್ತಾವ್ರೆ. ಇವಾಗ ನಮ್ಮ ಫ್ರೆಂಡ್ ಫೋನ್ ಮಾಡಿದ, ಹಂಗೆ ಫ್ರೆಂಡ್ ಕರ್ಕೊಂಡು ತಿಂಡಿ ತಗೊಬರೋದ ಲೇಬರ್ಗೆ. ನಾನು ನಮ್ಮಮ್ಮ ತಿಂಡಿ ತಗೊಬಂದು, ನಮ್ಮ ಫ್ರೆಂಡು ಬಂದ, ಹಂಗೆ ಕರ್ಕೊಬಂದು ಜಮೀನ್ ಹತ್ರ. ಇವಾಗ ಲೇಬರ್ಗೆ ತಿಂಡಿ ಹಾಕ್ಕೊಡ್ಬೇಕು. ತಿಂಡಿ ತಿನ್ನೋಕ್ಕೆ ಎಲ್ಲ ಬೇಕಾಗಿತ್ತು, ಅದಕ್ಕೆ ಎಲ್ಲ ಕುಯ್ಯೋಕೆ ಹೋಗ್ತಾ ಇದ್ದೀವಿ. ನಮ್ಮ ಫ್ರೆಂಡು ಎಲ್ಲ ಕುಯ್ತಾ ಇದ್ದ, ಕುಯ್ಕೊಂಡು ಲೇಬರ್ ಹತ್ರ ಹೋಗಿ ಸಿಗೋದ ಬನ್ನಿ ಜಮೀನ್ ಹತ್ರ. ನಮ್ಮ ಫ್ರೆಂಡೆಲ್ಲ ಬಂದರು, ಇವಾಗ ಮೇಲ್ಗಡೆಗೆ ಟೊಮೊಟೊ ತರಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋದ. ತುಂಬ ಆಯಿತು, ಇನ್ನೊಂದು ಸ್ವಲ್ಪ ಇದೆ, ತುಂಬ್ತಾ ಇದ್ದಾರೆ. ನಮ್ಮ ಫ್ರೆಂಡು ಹಂಗೆ ಬಂದರು. ನಮ್ಮ ಸಾಗರ್ ನೋಡಿ ಹಂಗೆ ಕುಂತಾನೆ ಚೇರಲ್ಲಿ. ಇದೇ ಹುಲ್ಲಳ್ಳಿ ಬೂನ್ ಸೂಪರ್ ಮಾರ್ಕೆಟಿಗೆ ಬಂದಿರೋದು, ಬನ್ನಿ ಹೋಗಿ ತಗೊಳ್ಳೋದ. ಪೈರು ನೀರು ಹಾಕಕ್ಕೆ ತಗೋ ಹೋಗ್ತಿದ್ದೋ, ನೀರು ಹಾಕೊಂಡು ತಗೊಂಡು ಊರೆಲ್ಲ ಹೋಗಿ ಸಿಗೋದ ಬನ್ನಿ. ಇವರೇ ನಮ್ಮ ಪ್ರಕಾಶ್ ಬಾಬಾಜಿ, ಇಲ್ಲೇ ಬೂನ್ ಸೂಪರ್ ಮಾರ್ಕೆಟಲ್ಲಿ ಕೆಲಸ ಮಾಡೋದು. ನಂದಿನಿ ಬೂತಿಗೆ ಬಂದಿದ್ದ, ಮೊಸರು ಬೇಕಾಗಿತ್ತು, ಮೊಸರು ತಗೊಂಡು ಹೋಗೋದ. ಹಂಗೆ ತಗೋ ಬಂದು ಜಮೀನ್ ಹತ್ರ ನೀರು ಹಾಕ್ತಾ ಇದ್ದ, ಬಿಸಿಲೆಲ್ಲ ಪೈರೆಲ್ಲ ಒಣಗ್ತಾ ಇದ್ದು, ನೀರು ಹಾಕ್ತಾ ಇದ್ದೀವಿ. ಮಧ್ಯಾಹ್ನ ಟೈಮ್ ಆಗಿತ್ತು, ಎಲ್ಲ ಕೊಯ್ಯೋಕೆ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಊಟಕ್ಕೆ ಲೇಬರ್ಗೆ ಎಲೆ ಕೊಯ್ಯೋಕೆ ಹೋಗ್ತಾ ಇದ್ದೀವಿ. ಬನ್ನಿ ಎಲೆ ಕೊಯ್ಯೋಕೆ ಹೋಗೋದ. ನಮ್ಮ ಫ್ರೆಂಡು ಎಲೆ ಕೊಯ್ತಾ ಇದ್ದಾರೆ, ಕೂದ್ಬಿಟ್ಟು ಜಮೀನಲ್ಲಿ ಸಿಗೋದ. ಮಧ್ಯಾಹ್ನ ಟೈಮ್ ಆಗಿತ್ತು, ಹಾಗೆ ಲೇಬರ್ಗೆ ಊಟ ಹಾಕ್ತಾಯಿದೆ ನಮ್ಮ ಮಮ್ಮಿ. ನಮ್ಮ ಫ್ರೆಂಡ್ ನೀರು ಹಾಕ್ಬಿಟ್ಟು ಬರ್ತಾ ಇದ್ದಾನೆ. ಅವಾಗ ಟೊಮೊಟೊ ಪೈರು ಹಾಕಿದ್ಮೇಲೆ ತಪ್ಪುಳಿ ಆಗ್ಬಿಟ್ಟಿತ್ತು. ನಮ್ಮ ಫ್ರೆಂಡ್ಸ್ ಎಲ್ಲ ಟೊಮೊಟೊ ಪೈರು ತಗೋ ಕೊಡ್ತಾಯಿದ್ದಾರೆ, ಪೈರು ಹಾಕ್ತಾಯಿದ್ದಾರೆ ನೋಡಿ. ಅವ್ರಿಗೆ ಟೊಮೊಟೊ ಪೈರು ತಗೋ ಕೊಡೋದು. ಕೆಲಸ ಎಲ್ಲ ಆಯಿತು, ಕೈ ಕಾಲು ತೊಳಿತಾ ಇದ್ದಾರೆ, ಟೈಮ್ ಆಯಿತು, ಇವಾಗ ಹೋಯ್ತಾರೆ. ಇವಾಗ ಟೊಮೊಟೊ ಕ್ರೇಟ್ ಹಾಕೊಂಡು ಲೇಬರ್ ಹಂಗೆ ಬಿಟ್ಬಿಟ್ಟು ಹೋಗೋದು. ಹಂಗೆ ನಮ್ಮ ಬೈ ಬಂದರು, ಆರ್ ಸಿ ಬಿ ಫ್ಯಾನ್ ಅವರು. ಹಂಗೆ ನಾವು ಕ್ರೇಟೆಲ್ಲ ಹಾಕೊಂಡು ನಂಜನಗೂಡಿಗೆ ಹೋಗ್ತಾಯಿದ್ದೀವಿ ಮಾರ್ಕೆಟ್ಗೆ. ನಂಜನಗೂಡಿಗೆ ಹೋಗಿ ಸಿಗೋದ. ಆದರೆ ಬಾಡಿಗೆ ಇದ್ದರೆ ಕಾಲ್ ಮಾಡಿ, ನಮ್ಮ ಸಬ್ಸ್ಕ್ರೈಬ್ ಆಗಿದ್ದರೆ ನಿಮಗೆ ಡಿಸ್ಕೌಂಟಲ್ಲಿ ಹಾಕ್ಸೋದ ಬಾಡಿಗೆ. ಲೇಬರೆಲ್ಲ ಬಿಟ್ಟಾಯ್ತು, ಇವಾಗ ನಂಜನಗೂಡಿಗೆ ಹೋಗೋದ. ಇದೇ ನಂಜನಗೂಡು ಮಾರ್ಕೆಟು. ಒಳಗಡೆ ಹೋಗಿ ಟೊಮೊಟೊ ಹಣ್ಣು ಸುರಿದ್ಬಿಟ್ಟು ಸಿಗೋದ ಬನ್ನಿ. ಇದೇ ಮಂಡಿಗೆ ನಾವು ಹಾಕೋದು ಟೊಮೊಟೊ. ಇವಾಗ ಸುರಿತಾರಂತೆ, ಗಾಡಿ ಬಂದು ನಿಂತಿದೆ, ಬನ್ನಿ ನೋಡ. ಐವತ್ತೊಂದು. ಊರಿಗೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋದ. ಹಂಗೆ ಹೋಯ್ತಾ ಗೋಬಿ ತಿನ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ವಿಡಿಯೋ ಅಷ್ಟೇ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ವೀಡಿಯೋ ಸಿಗೋದ ಬನ್ನಿ.